ನಮಸ್ಕಾರ, ಶ್ರೀ ಗುರುಭ್ಯೋ ನಮಃ. ಇವತ್ತೊಂದು ಧಾರ್ಮಿಕ ವಿಚಾರದ ಬಗ್ಗೆ ನಾನು ಮಾತಾಡಲಿಕ್ಕೆ ಇಚ್ಛೆ ಪಡ್ತೇನೆ. ನಾವು ಆಚರಿಸುವ ಪ್ರತಿಯೊಂದು ಆಚಾರ ವಿಚಾರಗಳು ತಮ್ಮದೇ ಆದಂಥ ವಿಶೇಷ ಅರ್ಥವನ್ನು ಪಡೆದಿದೆ. ಅದಕ್ಕೆ ವೈಜ್ಞಾನಿಕ ಕಾರಣವೂ ಕೂಡ ಇದೆ. ಖಾಲಿ ನೆಲದ ಮೇಲೆ ಕುಳಿತು ಪೂಜೆ ಮಾಡಬಾರದು ಎಂಬುದು ಅದಕ್ಕೂ ಒಂದು ಕಾರಣವಿದೆ. ಹಿಂದೂ ಸಂಪ್ರದಾಯದಲ್ಲಿ ಯಾವುದೇ ಆಸನವಿಲ್ಲದೆ ನೇರವಾಗಿ ನೆಲದ ಮೇಲೆ ಕುಳಿತು ಸಾಮಾನ್ಯವಾಗಿ ಯಾವುದೇ ಧಾರ್ಮಿಕ ಕಾರ್ಯಕ್ರಮ ಮಾಡುವುದಿಲ್ಲ. ಸಂಧ್ಯಾ ವಂದನೆ, ನಿತ್ಯ ಪೂಜೆ ಅಥವಾ ಶ್ರಾದ್ದ ಕರ್ಮದವರೆಗೂ ಆಸನವನ್ನು ಬಳಸುತ್ತಾರೆ. ಹಿಂದಿನ ಕಾಲದ ಋಷಿ ಹಾಗೂ ಸನ್ಯಾಸಿಗಳು ಕೃಷ್ಣಾಮೃಗ ಚರ್ಮ, ಹುಲಿಯ ಚರ್ಮ ಹೀಗೆ ಇದನ್ನೆಲ್ಲ ಬಳಸ್ತಿದ್ರು. ಏಕೆ ಆಸನ ಇಲ್ಲದೆ ಜಪ ಪೂಜೆ ಮಾಡಬಾರದೆ? ಏಕೆಂದರೆ ಭೂಮಿ ತಾಯಿಗೆ ತನ್ನಲ್ಲಿರುವ ಶಕ್ತಿಯನ್ನು ನಮ್ಮ ದೇಹಕ್ಕೆ ವರ್ಗಾಯಿಸುವ ಹಾಗೂ ನಮ್ಮಲ್ಲಿರುವ ಶಕ್ತಿಯನ್ನು ಎಳೆದುಕೊಳ್ಳುವ ವಿಶೇಷ ಗುಣ ಇದೆ ಎಂಬುದನ್ನು ವೈಜ್ಞಾನಿಕವೂ ಕೂಡ ಸಾಬೀತಾಗಿದೆ. ಹಾಗೂ ನಾವು ಜಪಿಸಿದ ದೊರಕುವ ಶಕ್ತಿಯನ್ನು ಅದರ ಮೇಲೆ ವ್ಯತಿರಿಕ್ತವಾದಂತಹ ಉಂಟಾಗುವ ರೀತಿಯು ಸಂಭವಿಸಬಹುದು. ಈ ಕಾರಣಕ್ಕಾಗಿ ತಡೆಯ ಒಂದು ರೂಪದಲ್ಲಿ ಆಸನವನ್ನು ಬಳಸಲಾಗುತ್ತದೆ. ಇನ್ನು ಆಸನಗಳಲ್ಲಿ ಯಾವುದು ಶ್ರೇಷ್ಠ ಎಂಬ ಪ್ರಶ್ನೆಗೆ ಬೇರೆ ಬೇರೆ ವಾದ ಉತ್ತರಗಳು ಇದೆ ಇರಬಹುದು. ದರ್ಭಾಸನ ಮತ್ತು ಮರದಿಂದ ಮಾಡಿದ ಮಣೆಯನ್ನು ಸಾಮಾನ್ಯವಾಗಿ ಎಲ್ಲ ಧಾರ್ಮಿಕ ಕಾರ್ಯಕ್ರಮಗಳಲ್ಲಿ ಬಳಸುತ್ತಾರೆ. ಈಗ ಪ್ಲಾಸ್ಟಿಕ್ ಚಾಪೆ ಕೂಡ ಬಳಸ್ತಾ ಇದ್ದಾರೆ, ಅದು ಅಷ್ಟು ಒಳ್ಳೆಯದಲ್ಲ. ಯಾವುದು ಶ್ರೇಷ್ಠ? ಚೈಲ ಅಜಿನ ಕುಶೋತ್ತರಂ. ಹತ್ತಿ ರೇಷ್ಮೆ ವಸ್ತ್ರಗಳಿಂದ ನಿರ್ಮಿಸಿದ ಆಸನ, ಮೃಗದ ಚರ್ಮ ಅಥವಾ ಕುಶ ಅಂದರೆ ದರ್ಬೆಯ ಚಾಪೆ ಆಸನಗಳು, ಇದೆಲ್ಲ ಕೆಲವು ಕಡೆ ಸಿಗ್ತದೆ. ಉತ್ತಮ ಚಿತ್ರಕಂಬಲಂ, ವರ್ಣರಂಜಿತ ಅಥವಾ ಕೆಂಪು ಬಣ್ಣದ ಕಂಬಳಿಯ ರತ್ನ ಕಂಬಳಿಗಳು ಉತ್ತಮ ಅಂತ. ಕನಿಷ್ಠ ತೃಣದಾರುಜಂ, ಮೇಲಿನ ಯಾವುದು ದೊರೆಯದಿದ್ದಾಗ, ಅಂದರೆ ನಾನು ಹೇಳಿದಂಥ ವಿಷಯಗಳು ದೊರೆಯದಿದ್ದಾಗ ಮರದ ಮಣೆ ಅಥವಾ ಹುಲ್ಲಿನ ಚಾಪೆಯನ್ನು ನಾವು ಬಳಸಿಕೊಳ್ಳಬಹುದು. ಇನ್ನೊಂದು ಮುಖ್ಯ ವಿಷಯ, ಆಸನ ಹಾಕಿ ಕುಳಿತು ಜಪ, ಪೂಜೆ, ಹೋಮ ಇತ್ಯಾದಿಗಳನ್ನು ಯಾವುದೇ ಮಾಡುವಾಗ ಅದನ್ನು ಹೇಗೆ ನಾವು ಉಪಯೋಗ ಮಾಡ್ತೇವೋ ಹಾಗೆ ಅದನ್ನು ವಿಸರ್ಜನೆ ಅಂದರೆ ಬದಿಗೆ ಮಡಚಿಡುವಂಥದ್ದು ಕೂಡ ಮುಖ್ಯ. ಶಕ್ರಃ ತತ್ ಹರತೆ ಪುಣ್ಯಂ, ಇಂದ್ರನು ನಾವು ಮಾಡಿದ ಪುಣ್ಯವನ್ನು ಆಸನದ ಅಡಿಯಿಂದ ಕದ್ದು ಹೋಗುತ್ತಾನೆ ಎಂಬ ಮಾತಿದೆ. ಇಂತಹ ಹಿಂದೂ ಸಂಸ್ಕೃತಿಯನ್ನು ಉಳಿಸಲು ನಮ್ಮೆಲ್ಲರ ಕೊಡುಗೆ ಅಗತ್ಯ ಎಂಬ ಮಾತಿನೊಂದಿಗೆ ವಂದನೆಗಳು. ನಮಸ್ಕಾರ.